ರೈತರು ಶ್ರೀಮಂತರಾಗೋದು ಹೇಗೆ?
ಆ ಇವತ್ತಿನ ಸಿಸ್ಟಮಲ್ಲಿ ಅವನ ಮನೆಗೆ ಅವನ ಊರಿಗೆ ಬೆಳ್ಕೊಂಡ್ರೆ ಮಾತ್ರ he will grow.
ಹ್ಮ್
ಇನ್ನು ಈ current practices, agriculture practices, modern farming ಅಂತ ಹೇಳ್ಬಿಟ್ಟು ಏನು ವೆಸ್ಟರ್ನ್ ಫಾರ್ಮಿಂಗ್ ಹಾಕಿದಾರಲ್ಲ, ಅದರಿಂದ ಯಾವುದೇ ಕಾರಣಕ್ಕೂ ಅವನು ಮೇಲೆ ಬರೋಲ್ಲ, ಯಾವುದೇ ಕಾರಣಕ್ಕೂ ದುಡ್ಡು ಮಾಡಲ್ಲ.
ಹ್ಮ್ ಹ್ಮ್
ಸೊ ಹೇಳಿ, ಎಷ್ಟು ಜನ ರೈತರು ದುಡ್ಡು ಮಾಡಿದ್ದಾರೆ ಇವತ್ತು? BPL almost 99% ರೈತರು BPL ಇದ್ದಾರಲ್ಲ, ಚಾನ್ಸೇ ಇಲ್ಲ.
ಹ್ಮ್
ಈ ಸಿಸ್ಟಮಲ್ಲಿ ಅವ್ನು ಯಾವತ್ತಿಗೂ ಮಾಡೋಕ್ಕಾಗಲ್ಲ ದುಡ್ಡು.
ಹ್ಮ್ ಸೊ ಸರಳ ಸೂತ್ರ ಹೇಳ್ಬೋದಾ ನೀವು? ಹೆಂಗೆ ರೈತರು ದುಡ್ಡು ಮಾಡೋದು ಹೆಂಗೆ, ಅವರು ಸ್ಟೇಬಲ್ ಆಗೋದು ಹೆಂಗೆ?
ಸರಳ ಸೂತ್ರ 4-5 ಸತಿ ಹೇಳಿದ್ದೀನಿ ಆಲ್ರೆಡಿ ಸರಳ ಸೂತ್ರ.
ಹ್ಮ್
ಅವರ ಮನೆಗೆ, ಅವ್ರ ಊರಿಗೆ ಅವ್ರು ಬೆಳ್ಕೋಬೇಕು, ಎಕ್ಸಸ್ನ ಸಂತೆಯಲ್ಲಿ ಮಾರಾಟ ಮಾಡ್ಕೋಬೇಕು.
ಅವರಷ್ಟೇ ಬೆಳ್ಕೋಬೇಕು,
ಆ ಕ್ರಿಯೆ ಬಹು ಬೆಳೆ ಮಾಡಬೇಕು. ಬಹು ಬೆಳೆ ಡೈರೆಕ್ಟ್ ತಿನ್ನೋ ಅಂಥದ್ದು, ನೀವೇ ಅಡುಗೆ ಮಾಡ್ಕೊಂಡು ತಿನ್ನೋ ಅಂಥದ್ದು.
ಕರೆಕ್ಟ್. ಹ್ಮ್
ನಿಮ್ಮೂರಲ್ಲಿ ಏನು ಕನ್ಸ್ಯೂಮ್ ಮಾಡ್ತಾರೋ ಅದು ಬೆಳಿಬೇಕು.
ಹ್ಮ್
ಮತ್ತು ಆಡು, ಮೇಕೆ, ಕುರಿ, ಕೋಳಿ, ಹಸುಗಳು, ಇದನ್ನು ಸಮಗ್ರ ಕೃಷಿಲಿ ಇವೆಲ್ಲ ಬರ್ತವೆ.
ಹ್ಮ್.
ಇದನ್ನೆಲ್ಲ ಶುರು ಮಾಡಿಕೊಂಡ್ರೆ ಒಂದಲ್ಲ ಒಂದಲ್ಲ ಇನ್ಕಮ್ ಬರುತ್ತೆ.